ಚಿನ್ನಾಭರಣ ಪ್ರಿಯರ ಪಾಲಿಗೆ ಬಹು ಮಹತ್ವದ ದಿನವಾದ ಅಕ್ಷಯ ತೃತೀಯದಂದು ಜಿಲ್ಲೆಯಲ್ಲಿ ಆಭರಣ ಖರೀದಿ ಜೋರಾಗಿತ್ತು. ಈ ದಿನದಂದು ಚಿನ್ನ ಖರೀದಿಸಿದ್ರೆ ಸಂಪತ್ತು ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆಯಿಂದ ಬಹಳಷ್ಟು ಜನರು ಎಲ್ಲ ಕಷ್ಟ ಚಿಂತೆಗಳನ್ನು ಮರೆತು ಚಿನ್ನದ ಅಂಗಡಿಗಳತ್ತ ಮುಖ ಮಾಡಿದ್ರು. ಎಲ್ಲೆಲ್ಲಿ ಚಿನ್ನ ಖರೀದಿ ಹೇಗಿತ್ತು ಎನ್ನುವುದರ ವರದಿ ಇಲ್ಲಿದೆ ನೋಡಿ. ಭಟ್ಕಳ ತಾಲೂಕಿನಾದ್ಯಂತ ಅಕ್ಷಯ ತೃತೀಯ ಅಂಗವಾಗಿ ಚಿನ್ನ ಖರೀದಿ ಜೋರಾಗಿಯೇ ನಡೆಯಿತು. ಕಳೆದ 2 ವರ್ಷಗಳ ಕಾಲ ಕೊರೋನಾ ಕಾಟದಿಂದ ಬಸವಳಿದಿದ್ದ ಜನರಿಗೆ ಈ ವರ್ಷ ಕೊರೋನಾ ಕಾಟದ ಬಿಸಿ ತಟ್ಟಲಿಲ್ಲ. ಪರಿಣಾಮವಾಗಿ ಹಲವರು ಅಕ್ಷಯ ತೃತೀಯ ಆಚರಣೆಗೆ ಮುಂದಾಗಿದ್ದು, ಉಳಿದ ದಿನಗಳಿಗೆ ಹೋಲಿಸಿದ್ರೆ ಅಕ್ಷಯ ತೃತೀಯ ದಿನದಂದು 3-4 ಕಟ್ಟು ಚಿನ್ನದ ವ್ಯಾಪಾರ ವಹಿವಾಟು ನಡೆದಿದೆ. ವಿಶೇಷ ಎಂದ್ರೆ ಚಿನ್ನದ ಅಂಗಡಿಗೆ ಬಂದ ಹೆಚ್ಚಿನ ಜನರು ಚಿನ್ನದ ನಾಣ್ಯ, ಲಾಕೆಟ್ ಖರೀದಿಸಲು ಆಸಕ್ತಿ ವಹಿಸಿದ್ರೆ ಮತ್ತೆ ಕೆಲವು ಮಹಿಳೆಯರು ಕಿವಿಯೋಲೆ, ಕುತ್ತಿಗೆ ಸರ ಖರೀದಿಸಲು ಮನಸ್ಸು ಮಾಡಿದ್ರು. ಈ ಕುರಿತು ಕರಾವಳಿ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿದ ಇಲ್ಲಿನ ಚಮನ್ನೂರು ಜುವೆಲ್ಲರ್ಸ್ ಸಿಬ್ಬಂದಿ ವಾಸುದೇವಾಡಿಗ, ಕಳೆದ 2 ವರ್ಷ ಅಕ್ಷಯ ತೃತೀಯ ಆಚರಣೆ ನಡೆದಿರಲಿಲ್ಲ. ಆದರೆ ಈ ವರ್ಷ ಬೆಳಿಗ್ಗೆಯಿಂದಲೇ ಹೆಚ್ಚಿನ ಜನರು ನಮ್ಮಲ್ಲಿಗೆ ಬರ್ತಿದ್ದಾರೆ. ಸಂಜೆ ಹೊತ್ತಿಗೆ ಇನ್ನಷ್ಟು ಗ್ರಾಹಕರು ಬರುವ ನಿರೀಕ್ಷೆ ಇದೆ ಎಂದು ತಿಳಿಸಿದ್ದಾರೆ. ಉಳಿದಂತೆ ಗ್ರಾಮೀಣ ಭಾಗದಲ್ಲಿಯೂ ಚಿನ್ನದ ಮಾರಾಟ ಅಂಗಡಿಕಾರರಿಗೆ ಸಮಾಧಾನವನ್ನ ತಂದಿದೆ. ಚಿನ್ನಾಭರಣ ಪ್ರಿಯರ ಪಾಲಿಗೆ ಬಹು ಮಹತ್ವದ ದಿನವಾದ ಅಕ್ಷಯ ತೃತೀಯ ದಿನದಂದು ಶಿರ್ಸಿಯಲ್ಲಿ ಆಭರಣ ಖರೀದಿ ಜೋರಾಗಿತ್ತು. ಇಂದು ಯಾವುದೇ ಶುಭ ಕಾರ್ಯ ಕೈಗೊಳ್ಳೋದಾದ್ರೆ ಹಿಂದೂ ಪಂಚಾಂಗದ ಪ್ರಕಾರ ಅಕ್ಷಯ ತೃತೀಯವನ್ನ ಬಹಳ ಒಳ್ಳೆಯ ದಿನವೆಂದು ಪರಿಗಣಿಸಲಾಗುತ್ತದೆ. ಮುಖ್ಯವಾಗಿ ಅಕ್ಷಯವಾಗುವ ದಿನ ಇದೆಂದು ಭಾವಿಸುವುದರಿಂದ ಸಂಪತ್ತು ಸಂಗ್ರಹಿಸುವ ರೂಢಿ ಇದೆ. ಹೀಗಾಗಿ ವಿಶೇಷವಾಗಿ ಚಿನ್ನ ಖರೀದಿ, ವಾಹನ ಖರೀದಿ, ಹೊಸ ಮನೆ ಸೇರಿದಂತೆ ಇನ್ನಿತರ ಶುಭ ಕಾರ್ಯಗಳಿಗೆ ಅಕ್ಷಯ ತೃತೀಯದಂದೇ ಮುಂದಡಿ ಇಡಲಾಗುತ್ತದೆ. ಇದೇ ಕಾರಣಕ್ಕೆ ಅಕ್ಷಯ ತೃತೀಯದ ದಿನ ಚಿನ್ನದ ಅಂಗಡಿಗಳು ಗ್ರಾಹಕರಿಂದಲೇ ತುಂಬಿ ತುಳುಕುತ್ತಿರುತ್ತವೆ. ಮಂಗಳವಾರ ನಗರದ ಪ್ರಮುಖ ಆಭರಣ ಮಳಿಗೆಗಳಾದ ಟಿಎಸ್ಎಸ್, ಸರಾಫ್ ಬಜಾರ್, ಸ್ವರ್ಣ ಸೇರಿದಂತೆ ಎಲ್ಲ ಅಂಗಡಿಗಳಲ್ಲಿ ಹೆಚ್ಚಿನ ಜನರು ಖರೀದಿಯಲ್ಲಿ ತೊಡಗಿದ ಸನ್ನಿವೇಶ ಕಂಡುಬಂತು. 22 ಕ್ಯಾರೆಟ್ ಬಂಗಾರಕ್ಕೆ 47,100, 24 ಕ್ಯಾರೆಟ್ ಬಂಗಾರಕ್ಕೆ 51,400 ರೂಪಾಯಿ ದಾಖಲಾಗಿತ್ತು. ದರದಲ್ಲಿ ಭಾರಿ ವ್ಯತ್ಯಾಸ ಆಗದ ಕಾರಣ ಅಕ್ಷಯ ತೃತೀಯದಂದು ಎಂದಿಗಿಂತ ಹೆಚ್ಚೇ ಗ್ರಾಹಕರು ಕಂಡುಬಂದರು. ಬೆಲೆ ಏರಿಕೆ, ಕೊರೋನಾ ಸಂಕಷ್ಟ, ನಿರುದ್ಯೋಗ ಸಮಸ್ಯೆಗಳ ನಡುವೆಯೂ ಜನ, ವಿಶೇಷವಾಗಿ ಮಹಿಳೆಯರು ಖರೀದಿಯಲ್ಲಿ ತೊಡಗಿರುವುದು ಗಮನ ಸೆಳೆಯಿತು. ಗೋಕರ್ಣ ಕ್ಷೇತ್ರದಲ್ಲಿ ಅಕ್ಷಯ ತೃತೀಯ ಹಬ್ಬವನ್ನು ಸಡಗರದಿಂದ ಆಚರಿಸಲಾಯಿತು. ಹಲವರು ದೇವಾಲಯಕ್ಕೆ ತೆರಳಿ ವಿಶೇಷ ಪೂಜೆ ನೆರವೇರಿಸಿದ್ರು. ಇನ್ನು ಕೆಲವರು ಮನೆಯಲ್ಲಿ ಶುಭ ದಿನದಂದು ಪೂಜೆ, ಹೊಸ ವಸ್ತ್ರಗಳ ಖರೀದಿ ಮುಂತಾದ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿದ್ದರು. ಇನ್ನು ಚಿನ್ನಾಭರಣ ಖರೀದಿಗೆ ಬಹು ಮಹತ್ವದ ದಿನವಾದ ಇಂದು ಖರೀದಿಸಿದ್ರೆ ಸಂಪತ್ತು ಅಕ್ಷಯವಾಗುತ್ತದೆ ಎಂಬ ನಂಬಿಕೆ ಇದ್ದು, ಈ ಭಾಗದ ವಿವಿಧ ಆಭರಣ ಮಳಿಗೆಗಳಿಗೆ ಜನರು ಭೇಟಿ ನೀಡಿ ಚಿನ್ನ, ಬೆಳ್ಳಿ ಆಭರಣಗಳನ್ನು ಖರೀದಿಸುತ್ತಿರುವ ದೃಶ್ಯ ಕಂಡುಬಂತು. ಕಳೆದ 2 ವರ್ಷದಿಂದ ಕೋವಿಡ್ ಪರಿಣಾಮ ಈ ದಿನದಂದು ಅಂಗಡಿ ಮುಂಗಟ್ಟುಗಳು ಜನರಿಲ್ಲದೆ ಸ್ತಬ್ಧಗೊಂಡಿದ್ದವು. ಆದರೆ ಈ ವರ್ಷ ಮತ್ತೆ ಜನರ ಆಗಮನವಾಗಿದ್ದು ವಹಿವಾಟು ನಡೆಯಿತು. ಆದರೆ ಅಂಗಡಿ ಮಾಲೀಕರು ಹೇಳುವ ಪ್ರಕಾರ ತಮ್ಮಲ್ಲಿ ಈ ಮೊದಲೇ ಅಕ್ಷಯ ತೃತೀಯಕ್ಕೆ ಆಭರಣ ತಯಾರಿಸಿಕೊಡುವಂತೆ ತಿಳಿಸಿ ಈ ದಿನ ಬಂದು ತೆಗೆದುಕೊಂಡು ಹೋಗ್ತಾರೆ. ಎಂದಿನಂತೆ ಈ ವರ್ಷ ವ್ಯಾಪಾರವಿಲ್ಲ. ಇನ್ನು ಈ ವರ್ಷ ಚಿನ್ನಾಭರಣ ಖರೀದಿಗೆ ಪ್ರಾಶಸ್ತ್ಯವಲ್ಲ ಎಂದು ಹಲವು ಜ್ಯೋತಿಷಿಗಳು ಹೇಳಿದ್ದು, ಅದರಂತೆ ಜನರು ಹಿಂಜರಿದಿರಬಹುದು ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ಒಟ್ಟಾರೆ ವಿವಿಧ ಮಾದರಿಯ ಸರ, ಉಂಗುರ ಸೇರಿದಂತೆ ಆಭರಣಗಳನ್ನು ಪಡೆದು ಸಂಭ್ರಮಿಸಿದ್ದು ಕಂಡುಬಂತು. ಉತ್ತರ ಕನ್ನಡ ಜಿಲ್ಲೆಗೆ ಸಹಕಾರಿ ಕ್ಷೇತ್ರದೊಂದಿಗೆ ಅವಿನಾಭಾವ ಸಂಬಂಧವಿದೆ. ಈ ಕ್ಷೇತ್ರದೊಂದಿಗೆ ಜಿಲ್ಲೆಯ ಜನತೆಯ ಜೀವನ ಹೊಂದಿಕೊಂಡಿದ್ದು, ಸಹಕಾರಿ ಕ್ಷೇತ್ರವನ್ನ ಇನ್ನಷ್ಟು ಪ್ರಬಲಗೊಳಿಸಬೇಕಿದೆ ಎಂದು ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತ ಕದಂಬ ಸಹಕಾರಿ ಸಂಘದ ಅಧ್ಯಕ್ಷ ಶಂಭುಲಿಂಗ ಹೆಗಡೆ ಅವರಿಗೆ ಮಂಗಳವಾರ ಸಾರ್ವಜನಿಕ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಅವರು, ಜಿಲ್ಲೆಯ ಸಹಕಾರಿ ಕ್ಷೇತ್ರಕ್ಕೆ ಕೊಡುಗೆ ನೀಡಿದವರ ಸಂಖ್ಯೆ ಜಿಲ್ಲೆಯಲ್ಲಿ ಜಾಸ್ತಿ ಇದೆ. ಪ್ರಸಕ್ತ ರಾಜ್ಯ ಸರ್ಕಾರ ಸಹಕಾರಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನ ಗುರುತಿಸುವ ಕಾರ್ಯ ಮಾಡ್ತಿದೆ ಎಂದರು. ರಾಜ್ಯ ಸಹಕಾರಿ ಮಹಾಮಂಡಳದ ಅಧ್ಯಕ್ಷ ಎಚ್ಎಸ್ ಮಂಜಪ್ಪ ಮಾತನಾಡಿ, ಸಹಕಾರ ಕ್ಷೇತ್ರ ದೇವಾಲಯ ಇದ್ದಂತೆ. ಈ ಕ್ಷೇತ್ರಕ್ಕೆ ಕಾಲಿಡುವಾಗ ರಾಜಕೀಯ ಅಪೇಕ್ಷೆ ನಿಲುವು ಬಿಟ್ಟು ಬರಬೇಕಾಗುತ್ತದೆ. ಆಗ ಒಳ್ಳೆಯ ಸಹಕಾರಿಯಾಗಿ ಬೆಳೆಯಲು ಮತ್ತು ಆ ಸಂಸ್ಥೆ ಕೂಡ ಪ್ರಗತಿ ಹೊಂದಲು ಸಾಧ್ಯ ಎಂದರು.
ಆ ಸಂದರ್ಭದಿಂದ ನಾನು ಶಂಭುಲಿಂಗ ಹೆಗಡೆ ಅವರ ಜೊತೆಯಲ್ಲಿ ಅತ್ಯಂತ ಆತ್ಮೀಯವಾಗಿ ಒಡನಾಡಿದಂಥವನು ಇವತ್ತಿನ ತನಕನು 90ನೇ ಇಸ್ವಿಯಿಂದ. ಹಾಗಾಗಿ 30 ವರ್ಷದ ಸುದೀರ್ಘ ಒಡನಾಟ ಅವ್ರ ಜೊತೆಗೆ ಇದ್ದೇ ಇದೆ. ಅವರು ಒಳ್ಳೆಯ ಕೃಷಿಕರಾಗಿ, ಕುಟುಂಬದ ಹಿರಿಯರಾಗಿ, ಅಷ್ಟೇ ಅಲ್ಲ ಸಹಕಾರಿಗಳಾಗಿ ತಾರಗೋಡ್ ಸೊಸೈಟಿ ಇರಲಿ, ಹುಲ್ಗೋಳು ಇರಲಿ, ಡೆವಲಪ್ಮೆಂಟ್ ಸೊಸೈಟಿ ಇರಲಿ, ಕದಂಬ ಇರಲಿ, ಎಲ್ಲರೊಳಗೂ ಅವರು ಹೇಗೆ ಸಕ್ರಿಯವಾಗಿ ತೊಡಗಿಸ್ಕೊಂಡಂತವ್ರು ಅಂತ ನಾನು ನೋಡಿದ್ದೇನೆ. ಅವರು ಪ್ರವಾಸನೂ ಮಾಡಿದ್ದಾರೆ, ಎಲ್ಲರ ಜೊತೆ ಒಂದು ಆತ್ಮೀಯವಾದಂತಹ ಒಡನಾಟ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ. ಸಂಘಟನೆಯನ್ನ ತಳಮಟ್ಟದಿಂದ ಕಟ್ಟೋದು ಹೇಗೆ ಅನ್ನೋದು ಅವರಿಗೆ ಅನುಭವ ಇದೆ. ಅವರು ರಾಜಕೀಯ ಪಕ್ಷದಲ್ಲಿರ್ಬೋದು, ಸಹಕಾರಿ ಕ್ಷೇತ್ರದಲ್ಲಿರ್ಬೋದು, ಆ ಎಲ್ಲ ಅನುಭವದಿಂದ ತಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರುವಂತವ್ರು. ಇವತ್ತಂತೂ ನಮ್ಮ ಕದಂಬ ಮಾರ್ಕೆಟಿಂಗ್ ಸೊಸೈಟಿ ಏನಿದೆ, ಇದು ರಾಜ್ಯದಲ್ಲೇ ಒಂದು ಗುರುತಿಸಲ್ಪಡುವಂತಹ ಒಂದು ಸಹಕಾರಿ ಸಂಸ್ಥೆಯನ್ನಾಗಿ ಮಾಡಿದ್ದಿದ್ರೆ ಅದರ ಶ್ರೇಯಸ್ಸು ಶಂಭುಲಿಂಗ ಹೆಗಡೆ ಅವರಿಗೆ ಸಲ್ತದೆ.
ಸಹಕಾರ ಭಾರತಿ ರಾಷ್ಟ್ರೀಯ ಸಂರಕ್ಷಕ ರಮೇಶ್ ವೈದ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ರಾಜ್ಯಾಧ್ಯಕ್ಷ ರಾಜಶೇಖರ್ ಶೀಲವಂತ, ಕದಂಬ ಸಂಸ್ಥೆ ಉಪಾಧ್ಯಕ್ಷ ಶ್ರೀಪಾದ್ ಹೆಗಡೆ ದೊಡ್ನಳ್ಳಿ, ಭಾಸ್ಕರ್ ಹೆಗಡೆ ಕಾಗೇರಿ, ಮೋಹನ್ ದಾಸ್ ನಾಯಕ್, ಶ್ರೀಪಾದ್ ರಾಯ್ಸದ್, ಎಂವಿ ಭಟ್ ತಟ್ಟಿಕೈ ಇತರರು ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.